SSLC ಫಲಿತಾಂಶದಲ್ಲಿ ಸುಂದರಪಾಳ್ಯ ಗ್ರೀನ್ವುಡ್ ಶಾಲೆಯ ಕೀರ್ತನಾ ತಾಲೂಕಿಗೆ ದ್ವಿತೀಯ. ಸಾಧನೆಗೈದ ವಿದ್ಯಾರ್ಥಿಗಳು ಮತ್ತು ಪೋಷಕರನ್ನ ಅಭಿನಂದಿಸಿದ ಶಾಲಾ ಆಡಳಿತ ಮಂಡಳಿ. ಸುಂದರಪಾಳ್ಯ ಗ್ರಾಮದ ಗ್ರೀನ್ ವುಡ್ಸ್ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ತಂದುಕೊಟ್ಟಿದ್ದು, ಹೆಚ್ಚು ಅಂಕ ಪಡೆದು ಸಾಧನೆಗೈದ ವಿದ್ಯಾರ್ಥಿಗಳನ್ನ ಹಾಗೂ ಪೋಷಕರನ್ನು ಶಾಲೆಯ ಆಡಳಿತ ಮಂಡಳಿಯಿಂದ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಶಾಲೆಯ ಕೀರ್ತನ 625 ಅಂಕಗಳಿಗೆ 619 ಅಂಕ ಪಡೆಯುವ ಮೂಲಕ ತಾಲೂಕಿಗೆ ದ್ವಿತೀಯ ಸ್ಥಾನ ಹಾಗೂ ಜಿಲ್ಲೆಗೆ ನಾಲ್ಕನೇ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಉಳಿದಂತೆ ವರ್ಷ ಎಂ 625 ಅಂಕಗಳಿಗೆ 615 ಅಂಕ, ಶ್ರಾವಣಿ ಎನ್ 613 ಅಂಕವನ್ನ ಪಡೆದು ಉತ್ತಮ ಸಾಧನೆ ಮಾಡಿದ್ದಾರೆ. ಇನ್ನು ಉತ್ತಮ ಫಲಿತಾಂಶಕ್ಕಾಗಿ ಪರಿಶ್ರಮ ಪಟ್ಟ ಶಿಕ್ಷಕರು ಹಾಗೂ ಪೋಷಕರಿಗೆ ಆಡಳಿತ ಮಂಡಳಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ಈ ವೇಳೆ ಅಧ್ಯಕ್ಷರಾದ ನಾರಾಯಣ್ ಎನ್ ಶ್ರೀರಾಮ್, ಕಾರ್ಯದರ್ಶಿಗಳು ಹರಿಕೃಷ್ಣ, ಪ್ರಾಂಶುಪಾಲರಾದ ನಿರ್ಮಲಾ, ಮುಖ್ಯ ಶಿಕ್ಷಕ ಶ್ರೀನಿವಾಸ್ ಸೇರಿದಂತೆ ಸಹ ಶಿಕ್ಷಕರು, ದೈಹಿಕ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
Myself Keerthana. I pursued 10th in Greenwoods International School. I scored 619. For this, my teachers and my parents are the best success.
My 10th grade in Greenwoods International School. I scored 650 in my 10th board examination. I'm very thankful for my teachers, parents, and Greenwoods management for their support. And I scored 100 out of 100 in science and Hindi. And I scored obviously 125 out of 125 in Kannada. I'm very thankful for my teachers and my parents especially. I'm very lucky to have such a great parents. And I hope the next batch of 25-26 will score more than us. Thank you.
Thank you.
Myself Shravani. I completed my 10th standard in Greenwoods International School. I scored 613. I'm not satisfied with my marks. I'm going to put re. But for the success, everything is my teachers. Without my teachers, I can't even achieve anything.
But for us, as the principal of Greenwoods International School, I take the opportunity to thank my management, my colleagues, our HM and our students for working hard all the year throughout. And the highest scoring of our student Kirtana is 619, Varsha has scored 615 and Shravani 613. So we stand second in KGF level and first in our Hubli level. So thankful for all my colleagues, students, and all the teaching and non-teaching staff.
2024-25ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆ ಒಂದರ ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಈ ಫಲಿತಾಂಶ ನಮ್ಮ ಶಾಲೆಯ ಒಂದು ಕೀರ್ತಿ ಪತಾಕೆಯನ್ನು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹಾರಿಸಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ಸರ್ ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹರಿಕೃಷ್ಣ ಅವರು, ಪ್ರಾಂಶುಪಾಲರಾಗಿರ್ತಕ್ಕಂಥ ನಿರ್ಮಲಾ ಮೇಡಮ್ ಅವರು, ಮತ್ತು ಎಲ್ಲ ಈ ಸಂಸ್ಥೆಯ ಬೋಧಕ ಸಿಬ್ಬಂದಿಯವರು, ಎಲ್ಲಕ್ಕಿಂತ ಹೆಚ್ಚಾಗಿ ಆ ವಿದ್ಯಾರ್ಥಿಗಳು, ಪೋಷಕರಿಗೆ ಈ ಫಲಿತಾಂಶ ಸಕ್ಸಸ್ ಅನ್ನ ಅವರಿಗೆ ನಾನು ಸಲ್ಲಿಸೋಕ್ಕೆ ಮೊದಲು ಇಷ್ಟಪಡ್ತೀನಿ. ಈ ಕಳೆದ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯಲ್ಲಿ 27 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. 27 ವಿದ್ಯಾರ್ಥಿಗಳಲ್ಲಿ 25 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 90%ರಷ್ಟು ಫಲಿತಾಂಶವನ್ನು ನೀಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಿಗೆ ಜಿಲ್ಲಾ ಮಟ್ಟದಲ್ಲಿ 4ನೇ ರ್ಯಾಂಕ್ ಅಂತಕ್ಕಂಥದ್ದು ಮತ್ತು ತಾಲೂಕು ಮಟ್ಟದಲ್ಲಿ 2ನೇ ರ್ಯಾಂಕ್ ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ಕೀರ್ತನ 619 ಅಂಕಗಳನ್ನು ಪಡ್ಕೊಂಡು ಜಿಲ್ಲಾ ಮಟ್ಟದಲ್ಲಿ 4ನೇ ರ್ಯಾಂಕ್ ಮತ್ತೆ ತಾಲೂಕು ಮಟ್ಟದಲ್ಲಿ 2ನೇ ರ್ಯಾಂಕ್ ಅಂತಕ್ಕಂಥ ಪಡ್ಕೊಂಡು ನಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೂ 4 ವಿದ್ಯಾರ್ಥಿಗಳು 600 ಅಂಕಗಳನ್ನು ತಕ್ಕಂಥ ದಾಟೋರೆ. ವರ್ಷ 615 ಮಾರ್ಕ್ಸ್ ಅಂತ ತಗೊಂಡವರು. ಶ್ರಾವಣಿ 613, ಮೋನಿಕಾ 600 ಮಾರ್ಕ್ಸ್ ಅಂತಕ್ಕಂಥ ತಗೊಂಡ್ರೆ. ಇರ್ತಕ್ಕಂಥ 27 ವಿದ್ಯಾರ್ಥಿಗಳಲ್ಲಿ ಸುಮಾರು 9 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಂತ ಪಡ್ಕೊಂಡವ್ರೆ. ಉಳಿರ್ತಕ್ಕಂಥ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಅಂತಕ್ಕಂಥದ್ದು ತಗೊಂಡವರು. ಇಡೀ ನಮ್ಮ ಕ್ಯಾಸಂಬಳ್ಳಿ ಮತ್ತು ಬೇತಮಂಗಲ ಹೋಬಳಿ ಮತ್ತು ಕೆಜಿಎಫ್ ಗ್ರಾಮಾಂತರದಲ್ಲಿ ಎಷ್ಟು ಶಾಲೆಗಳಿದೆ, ಸುಮಾರು 25 ಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕಗಳಂತ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಶಾಲೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕೆ ನಮಗೆ ಹೆಮ್ಮೆ ಆಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಒಂದು ರ್ಯಾಂಕ್ ಅಂತಕ್ಕಂಥದನ್ನ ಅದನ್ನ ಖಂಡಿತವಾಗೂ ನಮ್ಮ ಶಾಲೆಯಿಂದ ಕೊಡ್ತೀವಿ ಅಂತಕ್ಕಂಥದ್ದು ಈ ಒಂದು ಮುಖಾಂತರ, ಸಭೆ ಮುಖಾಂತರ ಎಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಾಲೆ ಅಂತಕ್ಕಂಥ ಗ್ರಾಮೀಣ ಮಟ್ಟದಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ನೀಡ್ತಾ ಇದೆ. ಅದಕ್ಕೆ ಒಂದು ನಿದರ್ಶನನೇ ಈ ಫಲಿತಾಂಶ ಅಂತಕ್ಕಂಥದ್ದು. ಕಳೆದ ವರ್ಷನೂ ಸಹ ಇಡೀ ತಾಲೂಕಲ್ಲಿ 2 ಶಾಲೆಗಳು 100%ರಷ್ಟು ಫಲಿತಾಂಶ ಕೊಟ್ಟು, ಅದರಲ್ಲಿ ನಮ್ಮ ಶಾಲೆನೂ ಸಹ ಒಂದಾಗಿತ್ತು. ಈ ವರ್ಷ ಇಡೀ ತಾಲೂಕಲ್ಲಿ ಸೆಕೆಂಡ್ ಅಂತಕ್ಕಂಥದ್ದು ಹೈಯೆಸ್ಟ್ ಅಂತಕ್ಕಂಥ ಕೊಟ್ಟಿದ್ದೀವಿ. ಇಲ್ಲಿ ಗ್ರೀನ್ವುಡ್ಸ್ ಅಂತಕ್ಕಂಥ ಸಂಸ್ಥೆನಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಇದೊಂದು ನಿದರ್ಶನವಾಗಿದೆ. ಇಷ್ಟು ಈ ಫಲಿತಾಂಶಕ್ಕೆ ಬರಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಸಂಸ್ಥೆ ಆಡಳಿತ ಮಂಡಳಿ ಮತ್ತೆ ಪ್ರಾಂಶುಪಾಲರು ಮತ್ತೆ ಎಲ್ಲ ನನ್ನ ವೃತ್ತಿ ಬಾಂಧವರು ಇವರ ಸಹಕಾರದಿಂದ ಈ ಒಂದು ಸಾಧನೆ ಅಂತ ಮಾಡಕ್ಕೆ ಕಾರಣವಾಯಿತು. ಎಲ್ರಿಗೂ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ, ಈ ಒಂದು ಕಾರ್ಯಕ್ರಮ ಮುಖಾಂತರ ಎಲ್ರಿಗೂ ನನ್ನ ಒಂದು ವೈಯಕ್ತಿಕವಾಗಿ ಪ್ರತಿಯೊಬ್ಬ ಟೀಚರ್ಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ವಿದ್ಯಾರ್ಥಿಗಳು ಏನು ಈ ಒಂದು ಸಾಧನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅವರು ಇನ್ನಷ್ಟು ಸಾಧನೆ ಅಂತಕ್ಕ ಮಾಡಿ ಅವ್ರ ತಂದೆ ತಾಯಿಗೆ ಕೀರ್ತಿ ಅಂತಕ್ಕಂಥ ಅನುಕೂಲ ಅಂತಕ್ಕಂಥದ್ದು ಆಶಿಸ್ತಾ ಇದ್ದೀನಿ.